ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಬಂದಿರೋ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಅಕ್ಕ ತಂಗಿಯರಿಗೆ, ಎಲ್ಲ ತಾಯಂದಿರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಕುಟುಂಬಸ್ಥರಿಗೆ, ಎಸ್ಪೆಷಲಿ ಇಷ್ಟೊತ್ತಿಂದ ಕಾಯ್ತಿರೋ ಎಲ್ಲ ನನ್ನ ವಿ ಐ ಪಿಸ್ಗೆ, ಹಾಗೆ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ರಿಗೂ I love you. ಇವತ್ತು ನಮ್ಮ ನಮ್ಮ ಏಳನೇ ಚಿತ್ರದ ಮುಹೂರ್ತ ಆಯಿತು, ತುಂಬಾನೇ ಖುಷಿ ಆಯಿತು. ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಆಯಿತು. ನಾನು ಅನ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ. ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕ್ರಿಮಿನಲ್. ಓಕೆ, ಈ ಚಿತ್ರದಲ್ಲಿ ನಮಗೆ ಖರಾಬು ಪೊಗರು ಅಂತ ಕೋರಿಯೋಗ್ರಾಫ್ ಮಾಡಿರೋ ನಮ್ಮ ಮುರಳಿ ಮಾಸ್ಟರು ನಮಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ, ಇನ್ನೊಂದು ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ವಿಚಾರ. ನಮಗೆ Vaidi sir, T O P director of photography Vaidi sir ಇದ್ದಾರೆ. ವೈದಿ ಸರ್ಗೆ thanks and welcome ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಭರ್ಜರಿಲಿ ತಾಯಿಯಾಗಿ ಮಾಡಿದ್ರು ತಾರಮ್ಮ. ನಾನು ಯಾವಾಗಲೂ ನಿಮ್ಮಿ ಡಾರ್ಲಿಂಗ್ ಅಂತಾನೆ ಕರಿತೀನಿ. ಈ ಚಿತ್ರದಲ್ಲೂ ತಾರಮ್ಮನ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಆ ಭಗವಂತ ನನಗೆ ಕೊಟ್ಟಿದ್ದಾರೆ, ಅಂತ ತಾರಮ್ಮನೂ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನನ್ನ ಗೆಳೆಯ, ನನ್ನ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಾನೆ ಹೇಳ್ಬೋದು, ಚಂದನ್ ಶೆಟ್ಟಿ ಅಜಯ್. ಸೊ ಗೆಳೆಯನೂ ಅಷ್ಟೇ, ಇವಾಗ ಈಗ ತಿರ್ಗಾ ಪೊಗರು ಆದ್ಮೇಲೆ ತಿರ್ಗಾ ಇವಾಗ ಮಾಡ್ತಾ ಇದೀವಿ. ಖುಷಿ ಆಗತ್ತೆ, ಯಾಕೆಂದ್ರೆ ಚಂದನ್ ಅವ್ರು ಮಾಡಿರೋದೇ ಇನ್ನು ರೆಕಾರ್ಡ್ ಇನ್ನು ಚ ಇರೋದು. ಸೊ ತಿರ್ಗಾ ಒಟ್ಟಿಗೆ ನಾನು, ಮುರಳಿ ಮಾಸ್ಟ್ರು, ಚಂದನ್ ಅವರು ಸೇರ್ಕೊಂಡು ತಿರ್ಗಾ ಮಾಡ್ತಾ ಇದೀವಿ ಅಂದ್ರೆ ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಸ್ವಲ್ಪ ಜವಾಬ್ದಾರಿನೇ ಜಾಸ್ತಿ ಇದೆ. ಸೊ ಇದಕ್ಕೆಲ್ಲ ಒಂದು ಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹೀರೋಯಿನ್ ನಮ್ಮ dimple queen, lady super star Rachita Ram ಅವರು. ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಆ ಡೈಲಾಗ
Rachita ma'am dialogue.
ನೀವೆಲ್ಲರೂ ಆಕ್ಷನ್ ಅಂದ್ರೆ ಹೇಳ್ಬಿಡ್ತೀವಿ. ಏ ಇವ್ರೆ ಇನ್ನೂ ರೆಡಿ ಆಗಿಲ್ಲ. ರೆಡಿ ರೆಡಿ.
ಬಿಡು ಕೈ. ಇನ್ನು ಮದ್ವೆ ಭೂತ ಬಿಟ್ಟಿಲ್ವಾ ನಿಮ್ಗೆ?
ಏಯ್, ನಾಲ್ಕರ ಭೂತಪ್ಪನ ಭಕ್ತರು ನಾವು. ಭೂತ ಬಿಡ್ಸೋದು ಗೊತ್ತತಿ. ಮುಹೂರ್ತ ಚಲೋ ಐತಿ, ಬಾ. ಇಲ್ಲ ಹೊತ್ತಾಗತ್ತೆ, ಹೋಗೋಣ. ರಚಿತಾ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಯಾವಾಗ್ಲೂ ಏನೊಂದನು ಮನ್ಸಲ್ಲಿ ಇಟ್ಕೊಳ್ದೆ ಸ್ಟ್ರೈಟ್ ಆಗಿ ಹೇಳುವಂತ ಒಬ್ರು ಫ್ರೆಂಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ತಿರ್ಗಾ ಫ್ರೆಂಡ್ ಜೊತೆ ಎಂಟು ವರ್ಷ ಆದ್ಮೇಲೆ, ಭರ್ಜರಿ ಆದ್ಮೇಲೆ ತಿರ್ಗಾ ಈಗ ಕ್ರಿಮಿನಲ್ ಮಾಡ್ತಾ ಇದೀವಿ. ಖುಷಿ ವಿಚಾರ. ಅಂಡ್ ಅಗೇನ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತದೆ. ಈ ಚಿತ್ರದ ಡೈರೆಕ್ಟರ್ ಬಂದು ರಾಜ್ಗುರು ಅಂತ. ರಾಜ್ಗುರು ಸರ್ ಫಸ್ಟ್ ಟೈಮ್ ಕಥೆ ಹೇಳಿದಾಗ್ಲೇ ತುಂಬಾ ಇಷ್ಟ ಆಯ್ತು. ಏನಕ್ಕೆ ಅಂದ್ರೆ, this is based on true love story. ನಮಗೆ ಗದಗ ಹಾವೇರಿಯಲ್ಲಿ ನಡೆದಂತ ಒಂದು ನಿಜವಾದ ಲವ್ ಸ್ಟೋರಿನ ಇಟ್ಕೊಂಡು ಈ ಸಿನಿಮಾನ ಮಾಡ್ತಾ ಇರೋದು. ಸೊ ಡೆಫಿನೆಟ್ಲಿ ಎಷ್ಟು ನ್ಯಾಚುರಲ್ ಆಗಿ ಆಗುತ್ತೋ, ಎಷ್ಟು ರಿಯಾಲಿಟಿ ಏನು ತೋರಿಸ್ಬೋದು, ಅದನ್ನು ಡೆಫಿನೆಟ್ಲಿ ಅಚೀವ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. And also thank you so much for the opportunity ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.